ದೂರುದಾರನ ಪ್ರಕಾರವೇ ಇನ್ನು 2 ಕಡೆ ಶೋಧ ಸಾಧ್ಯತೆ. ದೂರುದಾರನ ಹೇಳಿಕೆ ವಿಡಿಯೋ ರೆಕಾರ್ಡ್ ಮಾಡಿರುವಂತಹ SIT ಅಧಿಕಾರಿಗಳು ಇನ್ನು 2ರಿಂದ 3 ಕಡೆ ಶೋಧ ನಡೆಸಲು ದೂರುದಾರ ತಿಳಿಸಿದಾನಂತೆ. ನೋಡಿ, ಇಷ್ಟೊಂದು ಆದ್ರ ಮೇಲೂ ಕೂಡ ದೂರುದಾರನ ಮೇಲೆ ಒಂದಿಷ್ಟು ನಂಬಿಕೆ ಇದೆ. ಯಾಕಂದ್ರೆ ದೂರುದಾರ ಪ್ರಕಾರವೇ ಇನ್ನೂ 2 ಕಡೆ ಆಗಿದ್ರೆ ಇನ್ನೂ ಕೂಡ SIT ಅಧಿಕಾರಿಗಳು ಯಾಕೆ ಅರೆಸ್ಟ್ ಮಾಡಿದ್ದಾರೆ, ಏನ್ ಕತೆ ಅನ್ನೋದು ಕೂಡ ಒಂದಿಷ್ಟು ಬಯಲಾಗ್ತಾ ಇದೆ. ಅದರ ಜೊತೆಗೆ SIT ಅಧಿಕಾರಿಗಳಿಗೆ ಇನ್ನೂ ಕೂಡ ಹೇಳ್ತಾ ಇದ್ದಾನಂತೆ 2ರಿಂದ 3 ಕಡೆ ಅಗಿಯುವ ಸಾಧ್ಯತೆ ಇದೆ. ಸೊ ಹಾಗಾಗಿ ನೋಡಿ, ಇಷ್ಟೆಲ್ಲ ಬಟಾ ಬಯಲಾಗ್ಬಿಟ್ಟಿದೆ ಚಂದ್ರಕಲಾ.
ಹ್ಮ್
ಬಟಾ ಬಯಲಾದ್ರೂ ಕೂಡ ಇನ್ನೂ 2-3 ಕಡೆ ಶೋಧ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ SIT ಅಧಿಕಾರಿಗಳು ಇದ್ದಾರೆ ಅನ್ನುವಂಥದ್ದು.
ಹ್ಮ್ ಓಕೆ ಓಕೆ.
ನೋಡಿ, ವಿಚಾರಣೆ ಮಾಡಿದ್ದಾರೆ, ರೆಕಾರ್ಡಿಂಗ್ ಮಾಡಿದ್ದಾರೆ, 19 ಗಂಟೆಗಳು ಮಾಡಿದ್ದಾರೆ, ನಿನ್ನೆಯೂ ಕೂಡ ಮಾಡಿದ್ದಾರೆ, ಇವತ್ತು ಕೂಡ ಮಾಡ್ತಾರೆ.
ಹ್ಮ್
ಇವತ್ತು ಮೆಡಿಕಲ್ ಟೆಸ್ಟ್ಗೂ ಒಯ್ತಾರೆ. ಯಾಕಂದ್ರೆ ಕೋರ್ಟ್ಗೆ ಹಾಜರಿ ಮಾಡೋಕ್ಕಿಂತ ಮುಂಚೆ ಒಂದಿಷ್ಟು ಮೆಡಿಕಲ್ ಟೆಸ್ಟ್ಗೆ ಒಯ್ದರು, ಅದಾದ ನಂತರ ಇವತ್ತು ಕೂಡ ಒಯ್ತಾರೆ. ಬಟ್ ಇವತ್ತು ಕೂಡ 2ರಿಂದ 3 ಕಡೆ ಶೋಧ ನಡೆಸಲು ಒಂದಿಷ್ಟು ದೂರುದಾರ ತಿಳಿಸಿದ್ದಾನೆ ಅಂತಂದ್ರೆ ನಿಜಕ್ಕೂ ಕೂಡ ಏನ್ ನಡೀತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ಜನಗಳು ಬಹಳಷ್ಟು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಸಾಕಷ್ಟು ಜನ ಬೈತಾ ಇರ್ತಾರೆ, ಏನ್ರಪ್ಪ ನೀವು ದಿನಕ್ಕೊಂದೊಂದು ಬಾರಿ ಬೇರೆ ಬೇರೆ ಹೇಳ್ತಾ ಇರ್ತಿರಲ್ಲ, ದೂರದಾರ ಹಂಗೆ ಹೇಳ್ತಾನೆ, ದೂರದಾರ ಹಂಗೆ ಅರೆಸ್ಟ್ ಮಾಡಿದ್ರು, ದೂರದಾರ ಎಷ್ಟು ದಿನಗಳ ಕಾಲ ಸುಳ್ಳು ಹೇಳ್ದ, ಅದನ್ನ ಹೇಳ್ದ ಅಂತ ಹೇಳ್ತೀರಾ, ಮತ್ತೆ ಈಗ ಶೋಧ ಅಂತೀರ, ಏನ್ ಯಾರನ್ನ ನಂಬಬೇಕು ಅಂತ.
ಹ್ಮ್ ಯಾರನ್ನ ಬಿಡಬೇಕು ಅಂತ ಗೊತ್ತಾಗ್ತದೆ.
ಅಂದ್ರೆ ಜನಗಳು SIT ನಂಬಬೇಕಾ ಅಥವಾ ಈ ದೂರದಾರನ ನಂಬಬೇಕಾ? ನೋಡಿ, ಇಷ್ಟು ದಿನಗಳ ಕಾಲ ದೂರುದಾರ ಇದೀಗ ಆರೋಪಿ, ಇಷ್ಟು ದಿನಗಳ ಕಾಲ ಸಾಕ್ಷಿದಾರ ಈಗ ಆರೋಪಿ ಆಗ್ಬಿಟ್ಟ.
ಅಷ್ಟೇ. ಹ್ಮ್
ಯಾಕಂದ್ರೆ SIT ಅಧಿಕಾರಿಗಳು ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಬಟಾ ಬಯಲಾಗಿತ್ತಲ್ಲ, ನಾನು ಮಾಡಿದ್ದಲ್ಲ ಹಂಗೆ, ನಾನು ಹಿಂಗೆ, ಆ ಭಯ, ಆ ಭಕ್ತಿ ಭಾವದೊಂದಿಗೆ ನಡೀತಾ ಇತ್ತು.
ನೋಡಿ, ಈಗ ನಾವು ಇನ್ನೊಂದು ಸಿರಾಜ್, ನಾವು ಇನ್ನೊಂದು ಕೂಡ ಗಮನಿಸಬೇಕಾಗುತ್ತೆ. ಈತನಿಗೆ ಹಣದ ಆಮಿಷ ಅಂದ್ರೆ ಏನು, 2 ಲಕ್ಷ ರೂಪಾಯಿ ಹಣದ ಆಮಿಷವನ್ನ ಒಡ್ಡಿ ಈ ರೀತಿ ಆತನಿಗೆ ತಲೆ ತುಂಬುವಂತ ಕೆಲಸವನ್ನ ಈ ಗಿರೀಶ್ ಮಟ್ಟಣ್ಣನವರು ಮಾಡಿದ್ದಾರೆ ಅನ್ನೋದು ಇಲ್ಲಿ ಆರೋಪ ಕೇಳಿ ಬರ್ತಾರೆ.
ಹೌದು, ಎಸ್ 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 ಎಸ್, ಹೌದು, ಆರೋಪ ಕೇಳಿ ಬರ್ತಾ ಇದೆ.
ಹೌದು, ಅಷ್ಟೇ ಅಲ್ಲದೆ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲೇ ಇವರು ನಿವಾಸ ಏನು ಅಲ್ಲೇ ತಂಗಿದ್ರಂತೆ.
ಹ್ಮ್ ಹ್ಮ್
ಆಕ್ಚುಲಿ ಇವನು ಹೇಳ್ತಾ ಇದ್ರೆ ಚಿನ್ನಯ್ಯನ ಹೇಳಿದನಂತೆ, ಹೇಳಿಕೆ ಕೊಟ್ಟಿದ್ದನಂತೆ.
ಹೌದು ಹೌದು, ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ, ನೋಡ್ಕೊಂಬೇಡ ಚಂದ್ರಕಲಾ. ಎಸ್, SIT ಮುಂದೆ ಚಿನ್ನಯ್ಯ ಪುಂಗಿದಾಸ.
SIT ಮುಂದೆ ಚಿನ್ನಯ್ಯ ಪುಂಗಿ ಬಿಟ್ಟಿದ್ದಾನೆ. ಈಗ ಸದ್ಯಕ್ಕೆ ಆ ಪುಂಗಿ ಎಲ್ಲ ಬಂದಾಗ್ಬಿಟ್ಟಿದೆ. ರಾತ್ರಿ ಇಡೀ SIT drill ನಡೆಸಿದೆ, ಬೆಳಗ್ಗೆ ಅರೆಸ್ಟ್ ಆಗಿದ್ದಾನೆ. Burude gang mask man finally ಅಂದರಾಗಿರುವಂತದ್ದು. ಬುರುಡೆ ಶೂರನಿಗೆ 10 ದಿನ ಅಜ್ಞಾತವಾಸ fix, there is no doubt. Burude Chinnaiah ಹುಟ್ಟೂರಿನ ಜನ ಕೆಂಡ ಮಂಡಲ. ಯಾಕಂತಂದ್ರೆ ಹುಟ್ಟೂರಿಗೆ ಕೆಟ್ಟ ಹೆಸರನ್ನ ತಂದ ಈತ ಅಂತ ಎಂತವರಿಗೂ ಕೂಡ ಬೇಸರ ಆಗೇ ಆಗುತ್ತೆ.
ಹೌದು, ಒಂದು ಒಳ್ಳೆಯ ಹೆಸರನ್ನು ತರಬೇಕು.
ನಾವು ನಮ್ಮೂರಿಗೆ ತರುವಂತ ಕೆಲಸವನ್ನ ಮಾಡ್ತೀವಿ, ಆದ್ರೆ ಇಡೀ ಊರಿಗೆ ಈತ ಕೆಟ್ಟ ಹೆಸರನ್ನ ತಂದಿದ್ದಾನೆ ಅಂತ ಜನರು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಹೌದು, ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ಈತ ಮಾಡಿರುವಂತಹ ಕೆಲಸ ಅಂತಿಂತ ಕೆಲಸ ಅಲ್ಲ.
ಹೌದು,
ಇಡೀ ರಾಜ್ಯ, ರಾಷ್ಟ್ರ, ದೇಶ ವಿದೇಶಗಳಲ್ಲೇ ಧರ್ಮಸ್ಥಳ ಕ್ಷೇತ್ರವನ್ನ ಒಂದು ಕಡೆ ಹೆಂಗೆ ಅಂತಂದ್ರೆ ನಾವು ನೋಡಿದ್ವಿ, ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಏನು ಸುದ್ದಿವಾಹಿನಿಗಳಲ್ಲಿ ಧರ್ಮಸ್ಥಳ ವಿಷಯ ಪ್ರಸ್ತಾಪ ಆಗೋದಕ್ಕಿಂತ ಬೇರೆ ದೇಶ ವಿದೇಶಗಳಲ್ಲೂ ಕೂಡ ಈ ವಿಷಯ, ಧರ್ಮಸ್ಥಳದ ವಿಷಯ ಬಹಳ ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗೋಗ್ಬಿಟ್ಟಿತ್ತು.
ಎಲ್ಲರೂ ಕೂಡ ಬಟ್ ಮಾಡಿ ತೋರಿಸ್ತಾ ಇತ್ತು. ಹ್ಮ್
ಆ ನ್ಯೂಸ್ಗೆ ಈ ನಾನ್ಸೆನ್ಸ್ಗಳೇ ಕಾರಣ ಅಂತ ಹೇಳ್ಬೋದು ಅಲ್ವಾ?
ಎಸ್, ಹ್ಮ್ ಹೌದೌದೌದೌದು. ಹ್ಮ್
ಯಾಕಂತಂದ್ರೆ ಇವ್ರಿಗೆಲ್ಲ ಇಷ್ಟು ಅವಶ್ಯಕತೆ ಇತ್ತ, ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಮಾಡಿ ಧರ್ಮಸ್ಥಳಕ್ಕೆ ಧರ್ಮಾಧಿಕಾರಿಗಳಿಗೆ ಕೆಟ್ಟ ಹೆಸರನ್ನ ತರಬೇಕು ಅನ್ನುವಂಥ ಉದ್ದೇಶ ಏನಿತ್ತು ಅಂತಂದ್ರೆ, ಒಬ್ಬೊಬ್ರು ಒಂದೊಂದು ರೀಸನ್, ಒಬ್ಬೊಬ್ರು ಒಂದೊಂದು ರೀಸನ್ ಹೇಳ್ತಾರೆ.
ಹ್ಮ್ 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 ಎಸ್. ಹ್ಮ್
ಈತ ಹಿಂಗೆ ಹೇಳಿದ್ರೆ ಆ ಮಹೇಶ್ ಶೆಟ್ಟಿ ಹಾಗೆ ಈ ಗಿರೀಶ್ ಮಠಣ್ಣನವರನ್ನ ಸೈಡ್ಗಿಟ್ರೆ ಆ ಸುಜಾತ ಭಟ್ ಅವರು ಎಷ್ಟು ನಾಟಕ ಮಾಡ್ಬಿಟ್ರು.
ಗಿರೀಶ್ ಮಠಣ್ಣ ಅವರು. ಹ್ಮ್ ಹ್ಮ್ ಹೌದು.
ಅವರನ್ನ ನೋಡಿದ ದಿನ ನಾವೆಲ್ಲರೂ ಅಯ್ಯೋ ಪಾಪ ಅಂತ ಅಂದ್ಬಿಟ್ವಿ. ಆ ಮಹಿಳೆಗೆ ನ್ಯಾಯ ಸಿಗ್ಲಿ, ಏನು ಮೃತಪಟ್ಟಿರುವಂತಹ ಮಗಳಿನ ಮೃತದೇಹ ಸಿಗಲ್ಲ ಬಿಡಿ, ಆದ್ರೂ ಕಳೆ ಬರಹನಾದ್ರೂ ಸಿಗ್ಲಿ ಅಂತ ನಾವು ಕೂಡ ಅಂದ್ಕೊಂಡಿದ್ವಿ.
ಎಸ್ ಎಸ್ ಎಸ್. ಹ್ಮ್ ಅಸ್ಥಿ ಸಿಗ್ಲಿ, ಅಸ್ಥಿ ಸಿಕ್ಕರೆ ನಾನು ಹಿಂದೂ ಧರ್ಮದ ಪ್ರಕಾರ ನಾನು ಶವ ಸಂಸ್ಕಾರ ಅದು ಏನಾಗಿದೆ, ಅಂತ್ಯ ಸಂಸ್ಕಾರ ನಾನು ಮಾಡ್ತೀನಿ, ಹಿಂದೂ ಧರ್ಮದ ಪ್ರಕಾರ ಇನ್ನೂ ಆಗಿಲ್ಲ, ಯಾಕಂದ್ರೆ ಆ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂಥ ಕಾರಣದಿಂದಾಗಿ ಒಂದಿಷ್ಟು ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟ ಬಹಳ ಸದ್ದಾಯ್ತು ಬಿಡಿ, ಅದ್ರ ವಿಚಾರಕ್ಕೆ ನೋಡೋಣ.
ಆದ್ರೆ ಮಾಡ್ತೀನಿ ಅಂತ ಹೇಳಿದ್ರು. ಹ್ಮ್ ಹಾ
ಇನ್ನೇ ಬಹಳಷ್ಟು ಅಪ್ಡೇಟ್ಗಳಿದ್ದಾವೆ, ಬೇಗ ಬೇಗ ಒಂದಿಷ್ಟು ಅಪ್ಡೇಟ್ಗಳನ್ನ ಕೊಟ್ಬಿಟ್ರೆ ಏನಿದೆ ಏನು ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡ್ತಾ ಹೋಗೋಣ. ಯಾಕಂದ್ರೆ ಸಹಜವಾಗಿ SIT ಮುಂದೆ ಚಿನ್ನಯ್ಯ ಒಂದಿಷ್ಟು ಪುಂಗಿ ಬಿಟ್ಟಿರ್ಬೋದು, ಯಾವ್ಯಾವ ರೀತಿ ಪುಂಗಿ ಬಿಟ್ಟಿದ್ದಾನೆ ಏನು ಕತೆನೋ ಏನೋ SIT ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ SIT ಅಧಿಕಾರಿಗಳ ತನಿಖೆ ವಿರುದ್ಧ ತನಿಖೆ ಯಾವ ರೀತಿ ನಡೀತಾ ಇದೆ, ಏನು ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ನಾವು ಗಮನಿಸಲೇಬೇಕಾಗಿರುವಂಥದ್ದು. ಸೊ ಈಗ ಬುರುಡೆ ಚಿನ್ನಯ್ಯ ಅನ್ನುವಂಥದ್ದು ನೋಡಿ, ನಾನೇನು ಬುರುಡೆ ಆಗಿದ್ದು ತಂದಿದ್ದೇನೆ ಅಂತ ಹೇಳಿದ್ ಬಹಳಷ್ಟು ಘಂಟಾಘೋಷವಾಗಿ ಹೇಳಿದ್ನಲ್ಲ, ಸೊ ಅದೇ ವಿಚಾರ, ನಾನೇ ಬುರುಡೆ ಆಗಿದ್ದು ತಂದಿದ್ದು ಅಂತ ಚಿನ್ನಯ್ಯ. ಇದರ ಆಧಾರದಲ್ಲಿ FSLಗೆ ಕಳಿಸಿ ಅಗಿಯುವಿಕೆ ಸಿದ್ಧತೆ ನಡೆಸಿದಂತ SIT ಅಧಿಕಾರಿಗಳು ನಿರಂತರ ತನಿಖೆ ವೇಳೆ ಬುರುಡೆ ಬಗ್ಗೆಯೂ ಕೂಡ ಗೊಂದಲಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಂತ, ಎಲ್ಲಿಂದ ಬುರುಡೆ ತಂದೆ ಅನ್ನೋದ್ರ ಬಗ್ಗೆಯೂ ಕೂಡ ಇನ್ನೂ ಕೂಡ ಬಾಯಿ ಬಿಟ್ಟಿರಲಿಲ್ಲ ಚಿನ್ನಯ್ಯ. ಸೊ ನೋಡಿ, DGP Mohanty ಅವರು ಚಿನ್ನಯ್ಯನ ಹೆಚ್ಚಿನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ವೇಳೆ ಬುರುಡೆ ನಾನು ಅಗೆದು ತಂದಿಲ್ಲ ಅಂತ ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾನೆ. SIT ಮುಂದೆ ಬುರುಡೆ ಗ್ಯಾಂಗ್ ಬಗ್ಗೆ ಬಾಯಿ ಬಿಟ್ಟಿದ್ದಾನೆ ಚಿನ್ನಯ್ಯ. ಸುಳ್ಳು ಸಾಕ್ಷ್ಯ ಹಾಗೂ ಸುಳ್ಳು ಹೇಳಿಕೆಯ ಆಧಾರದಲ್ಲಿ ಅರೆಸ್ಟ್ ಅನ್ನ ಮಾಡಲಾಗಿದೆ. ನೋಡಿ, ಈ ಬುರುಡೆ ತಂದಿದ್ನಲ್ಲ, ಬುರುಡೆ ಯಾರು ಕೊಟ್ಟರು ಅನ್ನೋದು ಕೂಡ ಒಂದಿಷ್ಟು ತನಿಖೆ ಆಗುತ್ತೆ ಇವಾಗ ಸಹಜವಾಗಿ.
ಹ್ಮ್ ಹೌದು.
ಸೊ ಹಾಗಾಗಿ ನಾನು ಈ ಬುರುಡೆ ತರಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿಂದ ಹೋಗಿ ಬುರುಡೆ ತಂದಿಲ್ಲ, ಇಲ್ಲಿಂದ ನಾನು ಬುರುಡೆ ತಂದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ SIT ಮುಂದೆ ನಿಜವಾಗ್ಲೂ ಕೂಡ ಸತ್ಯವನ್ನ ಬಾಯಿ ಬಿಟ್ಟು ಬಿಟ್ಟಿದ್ದಾನೆ.
ಹ್ಮ್
ನನಗೆ ಇವರು ಸಂಪೂರ್ಣವಾಗಿ ಬ್ರೈನ್ ವಾಶ್ ಮಾಡಿದ್ರು, ಇವ್ರು ನನಗೆ ಹೇಳಿಕೆ ಕೊಟ್ಟರು, ಇವ್ರು ನನಗೆ ಹೇಳಿಕೆ ಕೊಟ್ಟ ನಂತರ ನಾನು ಈ ರೀತಿ ಮಾಡಿದ್ದೀನಿ.
ಹ್ಮ್
ಆ ಆಮಿಷ ರೀ, ಅಂದರೆ ಈ ದುಡಿದು ತಿನ್ನುವಂಥ ಪರಿಸ್ಥಿತಿ, ಬಡತನ ಪರಿಸ್ಥಿತಿ, ಆಮಿಷ ಒಂದು ಕಡೆ, ಏನಾದರೂ ಒಂದು ಮಾಡಬೇಕಲ್ಲ. ಸೊ ಈ ಮಾಡ್ಬೇಕಂತಂದಾಗ ಧರ್ಮಸ್ಥಳದ ವಿರುದ್ಧವೇ ನಾವು ಮಾಡ್ತೀವಿ ಅಂತಂದಾಗ, ಧರ್ಮಾಧಿಕಾರಿಗಳ ವಿರುದ್ಧವೇ ನಾವು ಮಾತಾಡ್ತೀವಿ ಅಂತಂದಾಗ ಸಾಕ್ಷಿಗಳು ಬಹಳಷ್ಟು ಪ್ರಮುಖವಾಗಬೇಕಾಗುತ್ತೆ. ಸಾಕ್ಷಿಗಳು ಇದಾವ ಅಥವಾ ಇಲ್ವಾ, ಸುಖ ಸುಮ್ಮನೆ ಬಾಯಿಗೆ ಬಂದಾಗಿ ಹೇಳುವ ಹಾಗಿಲ್ಲ ಅಲ್ಲಿ.
ಹೌದು. ಹ್ಮ್
ಯಾಕಂದ್ರೆ ನಾವು ಮಾತಾಡ್ತೀವಿ ಅಂತಂದ್ರೆ ಒಂದಿಷ್ಟು ಸಾಕ್ಷಿಯ ಆಧಾರಗಳನ್ನ ಇಟ್ಕೊಂಡು ಮಾತಾಡಬೇಕು.
ಪ್ರೂಫ್ ಇರುತ್ತೆ. ಹೌದು.
ಅವಾಗ ಈ ಗ್ಯಾಂಗ್ ಸಖತ್ ಪ್ಲಾನ್ ಮಾಡ್ಕೊಳ್ಳುತ್ತೆ. ಸಖತ್ ಅಂದ್ರೆ ಸಖತ್ ಪ್ಲಾನ್, ಯಾವುದೇ ರೀತಿಯಾದ ಯಾವುದೋ ಒಂದು ಸಿನಿಮಾದ ಒಂದು ಹಾರರ್ ನೋಡಿದಂಥ ಸಂದರ್ಭದಲ್ಲಿ ಹಂಗಾಗುತ್ತೆ.
ಹ್ಮ್ ಸೊ ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ 10 ದಿನ SIT ವಶಕ್ಕೆ ಪಡ್ಕೊಂಡಿದೆ. 10 ದಿನ ಈಗ ಇನ್ನು ಮುಂದೆ ಚಿನ್ನಯ್ಯ ಕಂಬಿ ಹಿಂದೆ ಇರಬೇಕಾಗುತ್ತೆ. ಚಿನ್ನಯ್ಯ ವಿರುದ್ಧ ಆರೋಪಗಳ ಸುರಿಮಳೆ ಹೆಚ್ಚಾಗ್ತಾ ಇದೆ. ಆರೋಪಿಯಿಂದ ವಿವರಣೆಯನ್ನ ಪಡಿಬೇಕಾಗಿದೆ. ಆರೋಪಿಯ ಹಿಂದೆ ಬಹಳಷ್ಟು ಜನ ಇದ್ದಾರೆ ಅಂತ SIT ತಿಳಿಸಿರುವಂತದ್ದು. ಈ ಬಗ್ಗೆ ವಿವರವಾಗಿ ತನಿಖೆ ಅವಶ್ಯಕತೆ ಇದೆ ಅಂತ ಹೇಳಲಾಗ್ತಾ ಇದೆ. 10 ದಿನ ಕಸ್ಟಡಿಗೆ ಕೊಡಿ ಅಂತ ಕೇಳಿದೆ SIT. Dharmasthala ಮತ್ತಷ್ಟು ವಿಷಯ ಬಟಾ ಬಯಲಾಗ್ತಾ ಇದೆ. ಬಗೆದಷ್ಟು ಬಗೆ ಬಗೆಯ ಮಾಹಿತಿ ಎಲ್ಲವೂ ಕೂಡ ರಣರೋಚಕವಾಗ್ತಾ ಇದೆ. ಎಸ್, ಈಗಾಗಲೇ ಹೇಳ್ದ ಹಾಗೆ 10 ದಿನಗಳ ಕಾಲ ಈ ಮಾಸ್ಕ್ ಮ್ಯಾನ್ ಡ್ರಿಲ್ ಎತ್ತೋದಕ್ಕೆ SIT ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ.
ಮಾಸ್ಟರ್ ಮೈಂಡ್ಗೆ ಎಸ್ ಆಲ್ರೆಡಿ ಎತ್ತಿದ್ದಾರೆ. ಒಂದೇ ದಿನದಲ್ಲಿ ಎಲ್ಲವೂ ಪುರಾಣ ಸಂಪೂರ್ಣವಾಗಿ ಬಟಾ ಬಯಲಾಗ್ಬಿಟ್ಟಿದೆ.
ಹ್ಮ್
ಯಾರಿದ್ದಾರೆ, ಯಾರು ಹಿಂದೆ ಇದ್ದಾರೆ, ಏನ್ ಕತೆ, ಇವರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗಬೇಕಲ್ಲ. ಗಿರೀಶ್ ಮಟ್ಟಣ್ಣವ್ರು, ತಿಮರೋಡ್ಡಿ, ಸಮೀರ್ ಎಮ್ಡಿ, ಜಯಂತ್, ಸುಜಾತಾ ಭಟ್ ಇವರ ಹಿಂದೆ ಯಾರಿದ್ದಾರೆ?
ಹ್ಮ್ ಹ್ಮ್
ಸೊ ಒಬ್ಬ ಸಂಸದರ ಶಾಸಕರ ಹೆಸರು ಕೂಡ ಒಂದಿಷ್ಟು ಪ್ರಸ್ತಾಪ ಆಗ್ತಾ ಇರುವಂಥದ್ದು, ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರ್ತಾ ಇದೆ.
ಹೌದು.
ಬಟ್ ಅದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ.
ಹ್ಮ್ ಹ್ಮ್
ಯಾರಿದ್ದಾರೆ ಇವ್ರ ಹಿಂದೆ ಇದ್ದಾರೆ, ಇವ್ರಿಗೆ ಯಾರ್ಯಾರು ಫಂಡ್ಗಳನ್ನ ಮಾಡ್ತಾ ಇದ್ರು, ದೆಹಲಿಗೆ ಕರ್ಕೊಂಡು ಹೋಗಿ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡ್ರು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಈ ಮುಂದಿನ ದಿನಗಳಲ್ಲಿ ಅದನ್ನೂ ಕೂಡ ಗೊತ್ತಾಗುತ್ತೆ.
ಓಕೆ, ಗೊತ್ತಾಗುತ್ತೆ.
ಯಾರ್ಯಾರು ಷಡ್ಯಂತ್ರ ಮಾಡೋದಕ್ಕೆ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಹೌದ್ರಿ, ಒಂದು ನೋಡಿ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಹತ್ರ ಸಾಕ್ಷಿಗಳಿದ್ರೆ ಒಂದಿಷ್ಟು ನೇರವಾಗಿ ಆರೋಪ ಮಾಡಿ, ಅದನ್ನ ಬಿಟ್ಟು ನೇರ ಸುಖ ಸುಮ್ಮನೆ ಆರೋಪಗಳನ್ನ ಮಾಡಿಬಿಟ್ಟು, ಯಾಕಂದ್ರೆ ಭಕ್ತರ ಭಾವನೆಗಳಿಗೆ ಧಕ್ಕೆಯನ್ನ ತರಬಾರ್ದು.
ಧಕ್ಕೆ ತರಬೇಡಿ. ಹಾ,
ಧರ್ಮಸ್ಥಳದ ಹೆಸರಿನಲ್ಲಿ ಬೆಳೆ ಬೆಳೆಸ್ಕೊಳ್ಬೇಡಿ. ಯಾಕಂದ್ರೆ ಬೇಜಾನ್ ಅಂತಂದ್ರೆ ಇಂಥ ಬೇರೆ ಬೇರೆ ಕೇಸ್ಗಳು ಇದಾವೆ, ಅಂಥದ್ರಲ್ಲಿ ಎಲ್ಲ ಬೆಳೆ ಬೆಳೆಸ್ಕೊಳ್ಳಿ. ಬಟ್ ಈ ಭಾವನೆಗಳಿಗೆ, ಭಕ್ತರ ಭಾವನೆಗಳಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಕೋಟ್ಯಾಂತರ ಲಕ್ಷಾಂತರ ಭಕ್ತಾದಿಗಳಿದ್ದಾರೆ. ಬೇರೆ ಬೇರೆ ದೇಶಗಳಿಂದಲೂ ಕೂಡ ಬಂದು ಧರ್ಮಸ್ಥಳದ ಹೆಸರು ಬರ್ತಾರೆ, ದೇವರ ದರ್ಶನ ಬರ್ತಾರೆ, ದರ್ಶನ ಪಡೆದುಕೊಂಡು ಪುನೀತರಾಗ್ತಾರೆ.
ದೇವಸ್ಥಾನಕ್ಕೆ ಬರ್ತಾರೆ. ಹೌದು.
ಅಂಥದ್ರಲ್ಲಿಯೂ ಕೂಡ ಈ ಬೇರೆ ಬೇರೆಯವರ ಹೆಸರುಗಳನ್ನ ಹೇಳಿಸ್ಕೊಂಡು ಈ ರೀತಿಯಾದಂಥ ಕೆಲಸ ಮಾಡೋದು ಎಷ್ಟು ಮಟ್ಟಿಗೆ ಸರಿ?